Hi, welcome back to my YouTube channel ಅಲೆದಾಡುವ ಪುಟಗಳು. ನಾವಿವಾಗ ಮಳೆಗಾಲದಲ್ಲಿ ನನಗೆ ಓದೋಕ್ಕೆ ಇಷ್ಟ ಆಗುವಂಥ ಪುಸ್ತಕಗಳ ಮೂರನೇ ಭಾಗದಲ್ಲಿದ್ದೀವಿ. ಯಾವ್ಯಾವ ಪುಸ್ತಕಗಳನ್ನ ತೋರಿಸ್ತೀನಿ ಅಂತ ನೋಡೋಣ ಬನ್ನಿ. ನಾನು ಇವಾಗ ತೋರ್ಸೋಕ್ಕೆ ಬಂದಿರೋದು ಒಬ್ಬ ಒಬ್ಬರೇ ಲೇಖಕದ ಅಷ್ಟು ಪುಸ್ತಕಗಳು. ಇವರು ಗಿರಿಮನೆ ಶ್ಯಾಮರಾವ್ ಅಂತ. ಇವ್ರದ್ದು ಟೋಟಲ್ ಮಲೆನಾಡಿನ ರೋಚಕ ಕಥೆಗಳು ಅನ್ನೋದು ಹತ್ತು ಸರಣಿಗಳಿದೆ. ನನಗೆ ಗೊತ್ತಿರೋ ಹಾಗೆ ನನ್ನ ಹತ್ರ ಇರೋದು ಹತ್ತು ಸರಣಿಗಳ ಪುಸ್ತಕಗಳಿದ್ದಾವೆ. ಆ ಹತ್ತು ಪುಸ್ತಕಗಳು ಕೂಡ ತುಂಬ ಚೆನ್ನಾಗಿದೆ, ಓದಲೇಬೇಕು. ಅಂದರೆ ನಾವು ಮಲೆನಾಡಿನಲ್ಲಿ ಮಳೆ ಬಂದಾಗ ಅಥವಾ ಅಲ್ಲಿನ ಸುತ್ತಮುತ್ತ ಜನಜೀವನ ಇರ್ಬೋದು, ಅದೆಲ್ಲ ಹೇಗಿರುತ್ತೆ ಅನ್ನೋದನ್ನು ಅವರು ಈ ಸರಣಿಗಳಲ್ಲಿ ಕಟ್ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ಬಂದು ಮಲೆನಾಡಿನ ರೋಚಕ ಕಥೆಗಳು ಅಂತ. ಆ ಪುಸ್ತಕ ನಾನು ಓದಿರೋದ್ರಿಂದ ಊರಲ್ಲಿದೆ. ಎರಡನೇದು ಅರಮನೆ ಗುಡ್ಡದ ಕರಾಳ ರಾತ್ರಿಗಳು ಅಂತ. ಅದು ಒಂದು ಕಾದಂಬರಿ ಥರ ಮಾಡಿದ್ದಾರೆ. ಅಂದರೆ ಪೇಟೆಯಿಂದ ಬಂದು ನಾಲ್ಕು ಜನ ಟ್ರೆಕ್ಕಿಂಗ್ಗೆ ಅಂತ ಬಂದು ದಾರಿ ತಪ್ಪಿ ಏನೆಲ್ಲ ಆಗತ್ತೆ ಅನ್ನೋದನ್ನ ಆ ಕಾದಂಬರಿಲಿ ತಿಳಿಸಿದ್ದಾರೆ. ನೆಕ್ಸ್ಟು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ, ಇದು ಕೂಡ ಕಾದಂಬರಿನೇ, ಸಾರಿ ಇದು ಕೂಡ ಅಂದರೆ ಒಂದು ಕಾದಂಬರಿನೇ. ಅಂದರೆ ಅಲ್ಲಿ ಪಶ್ಚಿಮ ಘಟ್ಟದಲ್ಲಿ ಏನೇನು ಆಗ್ತಿದೆ, ಇವಾಗ ಜನ ಅದನ್ನು ಕಡಿದ್ಬಿಟ್ಟು ಏನೆಲ್ಲ ಮಾಡ್ತಿದ್ದಾರೆ, ಅದರಿಂದ ಆಗೋ ಅನಾಹುತನ ಇಟ್ಕೊಂಡು ಕತೆ ಬರೆದಿರೋದು. ಇದು ಜೇನುಕಲ್ಲಿನ ರಹಸ್ಯ ಕಣಿವೆ ಅಂತ. ಇದು ಕೂಡ ಅಷ್ಟೇ, ಜೇನುಕಲ್ಲು ಅನ್ನೋ ಒಂದು ಬೆಟ್ಟದಲ್ಲಿ ಅವ್ಯವಹಾರ ಮಾಡ್ತಾ ಅದ್ರ ಅದರಿಂದ ಏನೇನು ಅನಾಹುತ ಆಗುತ್ತೆ, ಅದು ಹೇಗೆಲ್ಲ ತಿರುವು ಪಡೆಯುತ್ತೆ ಅನ್ನೋದನ್ನು ನಾವು ಇದ್ರಲ್ಲಿ ನೋಡ್ಬೋದು. ನೆಕ್ಸ್ಟು ಒಂದು ಆನೆಯ ಸುತ್ತ ಅಂತ. ಇವಾಗ ತುಂಬ ಸರಿ ನಾವು ನ್ಯೂಸಲ್ಲಿ ನೋಡಿರ್ತೀವಿ, ಆನೆ ಊರಿಗೆ ಬಂತು, ಆ ಆ ತೋಟದ ಮೇಲೆ ದಾಳಿ ಮಾಡಿದೆ, ಇಷ್ಟು ಜನದ ಮೇಲೆ ದಾಳಿ ಮಾಡಿದೆ ಅನ್ನೋದು ಅನ್ನೋದನ್ನು ನಾವು ಕೇಳ್ತಾನೆ ಇರ್ತೀವಿ. ಅದಕ್ಕೆಲ್ಲ ಮೂಲ ಕಾರಣ ಏನು ನಾ ಅದು ಅನ್ನೋದನ್ನು ಇದ್ರಲ್ಲಿ ತುಂಬ ಚೆನ್ನಾಗಿ ಅವರು ಬಿಟ್ಕೊಟ್ಟಿದ್ದಾರೆ. ಹೇಗೆ ಅಂದರೆ, ನಾವು ಅದ್ರ ಪ್ಲೇಸಿಗೆ ಹೋದಾಗ ಅದು ನಮ್ಮ ಪ್ಲೇಸಿಗೆ ಬರಲೇಬೇಕಾಗತ್ತೆ ಅಲ್ವಾ? ನಾವು ಅದ್ರ ಪ್ಲೇಸ್ನೆಲ್ಲ ಕಾಡನ್ನೆಲ್ಲ ಕಡಿದು ಆಕ್ಯುಪೈ ಮಾಡ್ಕೊಂಡಿದ್ದೀವಿ. ಸೊ ಆನೆ ಇವಾಗ ಅದ್ರ ಜಾಗನ ಹುಡ್ಕೊಂಡು ಊರ ಹತ್ರ ಬರ್ತಾ ಇದೆ. ಅದ್ರ ಸುತ್ತ ಒಂದು ಕಾದಂಬರಿ, ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಹುಡುಗಾಟ ಹುಡುಕಾಟ, ನಾನು ಇನ್ನೂ ಇದನ್ನು ಓದಿಲ್ಲ. ಇದು ಭಾಗ ಆರು. ಭಾಗ ಏಳನೇದು ಮುಂಗಾರಿನ ಕರೆ. ಭಾಗ ಎಂಟು ಮಲೆನಾಡಿನ ಮರೆಯದ ನೆನಪುಗಳು. ಇನ್ನೂ ಎರಡು ಪುಸ್ತಕ ಇದೆ, ನಾನಿನ್ನೂ ತರಿಸ್ಕೊಂಡಿಲ್ಲ. ಟೋಟಲ್ ನನಗೆ ಗೊತ್ತಿರೋ ಹಾಗೆ ಹತ್ತು ಭಾಗಗಳಿದ್ದಾವೆ. ತುಂಬ ಚೆನ್ನಾಗಿದೆ, ಓದ್ ನೋಡಿ. ಇದಿಷ್ಟು ನಾನು ನಿಮಗೆ ಮೂರನೇ ಭಾಗದಲ್ಲಿ ರೆಕಮೆಂಡ್ ಮಾಡುವಂಥ ಪುಸ್ತಕಗಳು. Thanks for watching.